ಅವ್ನ ಓವರ್ ಸ್ಪೀಡ್ ಇದ್ದಿದ್ರಿಂದ ಇವ್ರ ಬೈಕಿಗೆ ಸಮಸ್ಯೆ ಆಗಿದೆ ಪಾಪ ಮಿರಿಯಾಟ ನಾಲ್ಕು ಜನ ಅಜ್ವಾರದವರು ಯುವಕರು ತೀರ್ಕೊಂಡಿದ್ದಾರೆ ನೋಡಿ ಪಾಪ ಅಲ್ಲಿ ಒಂದೇ ಕುಟುಂಬದ ಇಬ್ರು ಹುಡುಗರು ಅಣ್ಣ ತಮ್ಮಂದ್ರು ಪಾಪ ಅವ್ರ ತಾಯಿ ನೋವು ನೋಡಕ್ಕಾಗಲ್ಲ ಪಾಪ ಮಗುಗೆ ಎಂಟು ತಿಂಗಳಾಗಿದೆ ಮದುವೆ ಆಗಿ ಕುಟುಂಬಗಳ ಜೊತೆ ನಾನು ಇದ್ದೀನಿ ಸರ್ ಅವ್ರಿಗೆ ಎಷ್ಟೊತ್ ಎಲ್ಲೋಗಿದ ರಾತ್ರಿ ಸರ್ ಬೆಳಕ್ ಏನ್ ಕೆಲ್ಸ ಚಿಕಾಯವನ ಅದರ ಚಟಲ್ ಯುनाइटेड ಅಂತ ಲೈಟ್ ಗಂಟೆ ಹೊರದ ಸರ್ ನನಗೆ ಹೇಳಬಿಟಾ ಮತ್ತೆ ಅರ್ಧ ತಕ್ಕೊಂಡು ಬರ್ತೀನಿ ಅಂದು ಅಣ್ಣಂಕಾರಕೊಂಡು ಬರ್ತೀನಿ ಬರ ಹೋಗ ಅಂತ ಸರ್ ಗಾಡಿ ಬಂದೆ ಇವರು ದೊಡ್ಡ ಚಿಕ್ಕವನ ಚಿಕ್ಕವನ ಬಂದ ದೊಡ್ಡ ನಾನು ಹಿಂಗೆ ಕಟನ್ ಅಂತ ಸರ್ ಇವಳಿಗೆ ಆ ತಿಂಗಳು ಸರ್ ಮಜವಾಗಿ ಕೊಟ್ಟು ಕೊಟ್ಟು ಏನು अड्ಕೊಂಡಿದ್ದೀಯ ಮಶ್ ಬಿ ಮಶ್

మీరంతా ఉండాలి మేము ఉంటాం మీకే మీరేం దిగులు పడదాపకి బిఈ కంప్లీట్ అయితేనే నా జాబ్ దగ్గర నా జాబ్ ఇప్పిస్తాను

నేను అది ఎంత అవుతుందో అది ఇప్పిస్తాను ఇప్పుడు కాల్చిన పాపకి ఏడన్నా గవర్నమెంట్ ఆఫీస్ లో పనికి మాట్లాడాలంటే డిసి ఆఫీస్ లో నేను మాట్లాడతాను ఆ బిడ్ లైఫ్ కి తొందర కాకుండా నేను ఇప్పుడు యావ పని ఏమి అని ఇప్పుడు ఆ బిడ్ క్వాలిఫికేషన్ మీదే మాట్లాడతాను అట్లీస్ట్ ఒక గవర్నమెంట్ జాబ్ ఏమైనా అయితే ఆ బిడ్ లైఫ్ సెటిల్ అయింది ఆ నీకు ఏడన్నా డిసి ఆఫీస్ లో ఎవడు బాధ లేకుండా అట్లీస్ట్ నేను మాట్లాడతాను ఇప్పుడు ఒక తొమ్మిది గంటల నేను వీళ్ళంతా ఆఫీసర్లు మాట్లాడతాను

ఫస్ట్ నే నా 9వ తింది నేను 27వ తిటిక ప్రక్యప్న ఉంది. కొడపాపట్నిక రావలక వస్తాందా? శుపుత్రం నిల్వస్తాడా? లాంపిస్ దినం. ఆన్పిసర్ అంటే ఒక రోగ్ నైట్ కుల రావస్ పడుతుంది. ఎందురు సిద్ధిపేట రైల్వేకి. ఇంకొట ఇంకా 700 కిలోమీటర్లు. ಯಾವ್ದು ಕಾಲೇಜ್ ಆದ್ ಸೊಮೆ ಪಾಪನ ಕಾರ್ಯ ಕೊನೆ ಸಲ ನೋಡಲಿ ಆ ಮಗುನಲ್ಲಿಂದ ಗೋವಿಂದ ರೆಡ್ಡಿ ಸರ್ ಮಾತಾಡಿ ಸರಿ ಸರ್ ಅವ್ರು ಹೈದರಾಬಾದ್ ಏರ್ಪೋರ್ಟ್ ಡ್ರಾಪ್ ಮಾಡಿದ್ರೆ ಫ್ಲೈಟ್ ಬುಕ್ ಮಾಡ್ರೆ ಅಟ್ಲೀಸ್ಟ್ ಮೂರು ಗಂಟೆ ಅಷ್ಟೊಂದು ಬರ್ಬೋದು ನೋಡ್ಲಿ ಕೊನೆ ಸಲ ಅವರನ್ನ ಸರಿ ಸರ್ ನೀನು ಒಳ್ಳಕ ಏರ್ಪೋರ್ಟ್ ಕಿಡಿಸ್ದೆ ಲಾಸ್ಟ್ಗೆ ತುಂಬ ಜಾಸ್ತಿ ಮಾಡಿಸಿ ಪರವಾಗಿಲ್ಲ ನಾಲ್ಕೈದು ಗಂಟೆ ಆಗಲಿ ಏ ಅರವಿಂದ್ ಆ ಮಗದು ಒಂದು ಹನ್ನೊಂದು ಗಂಟೆ ಹಂಗೆ ಫ್ಲೈಟ್ ಟಿಕೆಟ್ ಮಾಡಿ ಅಲ್ಲಿಂದ ಎರಡು ಅವರ್ ಅಂದರು ಫಾಲೋಅಪ್ ಮಾಡಿ ಬರಲಿ ನಮಸ್ಕಾರ ಸರ್ ಸಿದ್ದಿಪೇಟದಲ್ಲಿ ಪ್ರಶಾಂತಿ ಕೇಂದ್ರ ಅಲ್ಲಿ ನಮ್ಮ ಮಗು ಓದ್ತಾ ಇದೆ ಮತ್ತೆ ರಾತ್ರಿ ಬೈಕ್ ಆ್ಯಕ್ಸಿಡೆಂಟಲ್ಲಿ ತಿಳ್ಕೊಂಡಿದ್ದಾರೆ ಈಗ ನವನೀತ ನವನೀತ ಅಂದರೆ ನೀವೇನಾದರೂ ಈಗ ಮಗುನ ಹೈದರಾಬಾದ್ ಏರ್ಪೋರ್ಟಿಗೆ ಡ್ರಾಪ್ ಮಾಡಿಸ್ತೀನಿ ಸ್ವಾಮಿ ನೀವೀಗ ಮಾಡಿದ್ರೆ ನಾನೊಂದು ಹನ್ನೊಂದು ಹನ್ನೊಂದುವರೆ ಅಲ್ಲ ಈಗ ನೀವು ಈಗ ಬಿಟ್ಟರು ಒಂದು ಹತ್ತು ಗಂಟೆಗೆ ಹೈದ್ರಾಬಾದ್ ಏರ್ಪೋರ್ಟಿಗೆ ಡ್ರಾಪ್ ಮಾಡಿಸಿದರೆ ನಾನು ಹನ್ನೊಂದು ಗಂಟೆಗೆ ಅಲ್ಲಿ ಟಿಕೆಟ್ ಬುಕ್ ಮಾಡ್ತೀನಿ ಮೂರು ಅವರ್ ನಾನೊಂದು ಹನ್ನೊಂದು ಗಂಟೆಗೆ ಮಾಡ್ತೀನಿ ಟಿಕೆಟ್ ಸ್ವಲ್ಪ ಸ್ವಲ್ಪ ಹಂಗೆ ಇಮಿಡಿಯೇಟಲ್ಲಿ ಬಿಡಿಸಿ ಸ್ವಯ್ಯ ಮೊದಲು ಅರವಿಂದ್ ಮಗು ಹನ್ನೊಂದು ಹನ್ನೊಂದರಿಂದ ಹನ್ನೆರಡರ ಮಧ್ಯೆ ಟಿಕೆಟ್ ಬುಕ್ ಮಾಡಿ ಮಗು ಟಿಕೆಟ್ ಅದರ ಆಧಾರ್ ಬೇಕು ಆಧಾರ್ ಕೊಡೋಣ ಫೋಟೋ ಹೊಡೆ ಸ್ವಾಮೀಜಿಗೆ ಹಾಕ್ತೀನಿ ನಾನು ಸಿ ಎಂ ಸರ್ ಮಾತಾಡಿ ಕುಟುಂಬ ಕೀ वारा झेट थाबमा ನರಸಿಂಹಮೂರ್ತಿ ಅರುಣ್ ಅರವ ಒಟ್ಟು ನಾಲ್ಕು ಜನ ಯುವಕರು ಒಬ್ಬ ಹುಡುಗನು ಮದುವೆ ಆಗಿತ್ತು ಮದುವೆ ಆಗಿತ್ತು ಪಾಪ ಇಂತ್ಕೊಂಡು ಆಗಿತ್ತು ಜನ ಹುಡುಗರು ಬ್ಯಾಚುಲರ್ಸ್ ಒಂದಿಬ್ಬರು ಡೆಕೋರೇಷನ್ಗೆ ಹೋಗ್ತಿದ್ರು ಒಬ್ಬ ಹುಡುಗ ಮೊಬೈಲಲ್ಲಿ ಇನ್ನೊಬ್ಬ ಹುಡುಗ ಡಿ ಮಾರ್ಟಲ್ಲಿ ಕೆಲಸ ಮಾಡ್ತಿದ್ದ ಕ್ರಿಸ್ಮಸ್ ಇದೆ ಅಂತ ಫ್ರೆಂಡ್ಸ್ ಎಲ್ಲ ಹೋಗಿ ರಾತ್ರಿ ಬರುವಾಗ ಈ ಟಿಪ್ಪರೂ ಓವರ್ ಸ್ಪೀಡಲ್ಲಿ ಇದ್ದಾನೆ ಪಾಪ ಈ ಹುಡುಗರು ಸ್ಲೋ ಆಗೇ ಇದ್ದಾರೆ ಈ ಊರ ಹತ್ರ ರೈಟ್ ಟರ್ನ್ ತಗೊಳ್ಳುವಾಗ ಆ ಟಿಪ್ಪರವನ್ನ ಆ ಕಡೆಯಿಂದ ಜೋರಾಗಿ ಬಂದು ಹೊಡೆದಿದ್ದಾನೆ ಆ ಟಿಪ್ಪರ್ ಓನರ್ನ ಕರ್ಕೊಂಬಂದು ಕೂರ್ಸಿ ಅರೆಸ್ಟ್ ಮಾಡಿಸಿದ್ದೀವಿ ಸೊ ಈಗ ಬೆಳಗ್ಗೆನೇ ನಾನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀನಿ ಇನ್ನೊಂದು ಆಗಿದೆ ಅಂತ ಅವರು ಮುಖ್ಯಮಂತ್ರಿಗಳ ವಿಶೇಷ ನಿಧಿಯಿಂದ ನಾಲ್ಕು ಜನ ಯುವಕರಿಗೆ ಪರಿಹಾರ ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅವರು ಭರವಸೆ ಕೊಟ್ಟು ಬಾ ಅಂತ ಹೇಳಿದ್ದಾರೆ ನಾನೀಗ ಗೊತ್ತಾಗಿದ್ದ ತಕ್ಷಣ ಮಾತಾಡಿದೆ ಮತ್ತು ಯಾರಿಗಾದರೂ ನಮ್ಮ ಡಿ ಸಿ ತಾಲೂಕು ಆಫೀಸಲ್ಲಿ ಕೆಲಸ ಕೊಡೋಕೆ ಪ್ರಾವಿಷನ್ ಇದೆ ಅಂತ ಸರ್ಕಾರದಲ್ಲಿ ಮಾತಾಡಿಸಿ ಅವ್ರ ಕುಟುಂಬಕ್ಕೆ ಸಹಾಯ ಮಾಡೋ ಪ್ರಯತ್ನ ಪಡ್ತೀವಿ ಎಸ್ ಸಿ ಎಸ್ ಟಿ ಸಮುದಾಯದ ಹುಡುಗರು ಸೊ ಟಿಪ್ಪರ್ ಅತಿ ವೇಗದಿಂದ ನನಗಿರೋ ಮಾಹಿತಿ ಪ್ರಕಾರ ಯುವಕರದ್ದೇನೂ ತಪ್ಪಿಲ್ಲ ಅವರು ಸ್ಲೋ ಆಗೇ ಸ್ಲೋ ಆಗಿ ಬಂದು ಊರತ್ರ ರೈಟ್ ಟರ್ನ್ ಈಗ ಯಾರೇ ಆಗಲಿ ಬೈಕಲ್ಲಿ ರೈಟ್ ಟರ್ನ್ ತೊಗೊಳ್ಳೋಕ್ಕೆ ಯಾವನು ಫಾರ್ಟಿ ಏನು ತೊಗೊಳೋಕ್ಕಾಗಲ್ಲ ಎಂಥವನ್ನೇ ಆಗಲಿ ಸ್ಪೀಡ್ ಕಡಿಮೆ ಮಾಡಿ ರೈಟ್ ಟರ್ನ್ ತೊಗೊಳೋದು ಬಟ್ ಆ ಕಡೆಯಿಂದ ವೇಗವಾಗಿ ಟಿಪ್ಪರ್ ಬಂದಿದೆ ಸೊ ಆ ಟಿಪ್ಪರ್ ಮೇಲೇನೂ ಕ್ರಮ ತೊಗೊತೀನಿ ಆ ಓನರಿಂದ ಇವ್ರ ಕುಟುಂಬಕ್ಕೆ ಏನಾಗುತ್ತೋ ಅದು ಸಹಾಯ ಮಾಡಿಸೋಕೆ ಕೇಳಿದ್ರು ನಾನು ಅವನು ಮಾತಾಡ್ತೀನಿ ಈಗ ಯಾರೇ ಆಗಲಿ ಬೈಕ್ ಎತ್ಕೊಂಡ್ರೆ ಆ್ಯಕ್ಸಿಡೆಂಟ್ ಆಗಲಿ ಅಂತ ಯಾವ ಓಡಿಸಲ್ಲ ಆಗೋಗುತ್ತೆ ಅಷ್ಟೇ ಆಗೋದ್ಮೇಲೆ ಹಿಂಗೆ ಆಯಿತು ಅಂದ್ಕೋಬಾರ್ದು ನೋಡಿ ಈಗ ಪಾಪ ಅಲ್ಲಿ ಒಂದೇ ಕುಟುಂಬದ ಇಬ್ಬರು ಹುಡುಗರು ಅಣ್ಣ ತಮ್ಮಂದರು ಪಾಪ ಅವ್ರ ತಾಯಿ ನೋವು ನೋಡೋಕ್ಕಾಗಲ್ಲ ಪಾಪ ಆ ಮಗುಗೆ ಎಂಟು ತಿಂಗಳಾಗಿದೆ ಮದುವೆ ಆಗಿ ಅವ್ಗೆ ಚಿಕ್ಕಬಳ್ಳಾಪುರದ ಹುಡುಗಿ ಬಿ ತರ್ಡ್ ಇಯರ್ ಹೊತ್ತಿದ ದೊಡ್ಡಬಳ್ಳಾಪುರದಲ್ಲಿ ಈಗ ಮಗು ಭವಿಷ್ಯ ಏನಾಗುತ್ತೆ ಸೊ ಇದೆಲ್ಲ ನೋವು ತರುತ್ತೆ ಬಟ್ ಈ ನಾಲ್ಕು ಕುಟುಂಬಗಳ ಜೊತೆ ನಾನು ಇದ್ದೀನಿ ಸರ್ ಅವ್ರಿಗೆ ಏನು ಬೇಕು ಸಹಾಯ ಮಾಡ್ತೀನಿ